Neha ಹತ್ಯೆದ ಪ್ರಕರಣ ಸೇರಿದಂತೆ ರಾಜ್ಯದಲ್ಲಿ ನಡೀತಾ ಇರುವಂಥ ಸರಣಿ ದೌರ್ಜನ್ಯಗಳು, ಕೊಲೆಗಳು, ಜೊತೆಲಿ ದಬ್ಬಾಳಿಕೆ ಪ್ರಕರಣಗಳು ಇವತ್ತು karnataka ಸರ್ಕಾರ karnatakaವನ್ನು ಜಂಗಲ್ ರಾಜ್ಯ ಆಗಿ ಮಾಡಲು ಹೊರಟಿದೆ. ಅದಕ್ಕೋಸ್ಕರವಾಗಿ congress ಪಕ್ಷವನ್ನು ಇವತ್ತು ಈ ರಾಜ್ಯದಲ್ಲಿದ್ದಂಥ ಜನರು ಕಾನೂನನ್ನು ಕಾಪಾಡಬೇಕು ಅನ್ನೋಂಥ ಕಾರಣದಿಂದ ಇವತ್ತು ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟಿಗೋಗ್ಬಿಟ್ಟಿದೆ. ಅದಕ್ಕೋಸ್ಕರವಾಗಿ ಈ ಸರ್ಕಾರಕ್ಕೆ ನಾವು ಪ್ರಶ್ನೆಗಳನ್ನು ಕೇಳ್ತಾ ಇದ್ವಿ. ಮೊದಲನೇ ಪ್ರಶ್ನೆ ನಾವು ಕೇಳ್ತಾ ಇರೋಂಥದ್ದು, ಇವತ್ತು ನೇಹಾ ಹಿರೇಮಠವ್ರನ್ನ ಇವತ್ತು ಬರೋಬ್ಬರವಾಗಿ ಹತ್ಯೆಯನ್ನು ಮಾಡೋಂಥ ಕೆಲಸ ಆಗಿದೆ. ಒಂದು ಕಡೆ ಅವರು ತಂದೆಯವರು, ತಾಯಿಯವರು, ಗೋಳೋ ಅಂದೇಳಿ ಅವ್ರ ಸಂಬಂಧಿಕರು ಎಲ್ಲರೂ ಕೂಡ ಕಣ್ಣೀರು ಹಾಕ್ತಾ ಇದ್ದಾರೆ. ಮುಖ್ಯಮಂತ್ರಿಗಳು ಇವತ್ತು ಆರೈಕೆ ಉತ್ತರವನ್ನು ಕೊಡ್ತಾ ಇದ್ದಾರೆ, ಉಪಮುಖ್ಯಮಂತ್ರಿಗಳು ಆರೈಕೆ ಉತ್ತರವನ್ನು ಕೊಡ್ತಾ ಇದ್ದಾರೆ. ಅದಕ್ಕೋಸ್ಕರವಾಗಿ ಇವತ್ತು ಈ ರಾಜ್ಯದಲ್ಲಿ ಒಂದು ರೀತಿ ತುಘಲಕ್ ದರ್ಬಾರ ನಡೀತಾ ಇದೆ. ಈ ತುಘಲಕ್ ದರ್ಬಾರದಲ್ಲಿ ದೌರ್ಜನ್ಯಗಳು ಜಾಸ್ತಿ ಆಗ್ತಾ ಇದಾವ, ಅತ್ಯಾಚಾರಗಳು ಜಾಸ್ತಿ ಆಗ್ತಾ ಇದಾವ, ಇವತ್ತು ಸಾಕಷ್ಟು ಕಡೆ ದಬ್ಬಾಳಿಕೆ ಕೂಡ ಜಾಸ್ತಿ ಆಗ್ತಾ ಇದಾವ. ಅದಕ್ಕೋಸ್ಕರವಾಗಿ ಈ ತುಘಲಕ್ ಸರ್ಕಾರಕ್ಕೆ ಇವತ್ತು ಎಲ್ಲ ರೀತಿಯಲ್ಲಿ ಕೂಡ ಇವತ್ತು ರಾಜ್ಯದಾದ್ಯಂತ ಇವತ್ತು ಭಾರತೀಯ ಜನತಾ ಪಾರ್ಟಿಯಿಂದ ನೇಹಾ ಹಿರೇಮಠ ಅವ್ರಿಗೆ ಜಸ್ಟಿಸನ್ನು ಸಿಗಬೇಕು ಅನ್ನೋಂಥ ಕಾರಣದಿಂದ ಇವತ್ತು ನಾವೆಲ್ಲರೂ ಕೂಡ ಒತ್ತಾಯ ಮಾಡ್ತಾ ಇದೀವಿ. ಒಕ್ಕೂರದಿಂದ ಇಡೀ ರಾಜ್ಯದಲ್ಲಿದ್ದಂಥ ಎಲ್ಲ ಮಹಿಳೆಯರ ಪರವಾಗಿ, ಹೆಣ್ಮಕ್ಳ ಪರವಾಗಿ ಇದನ್ನು CBIಗೆ ಒಪ್ಪಿಸ್ಬೇಕಂತೇಳಿ ಕೂಡ ನಾವು ಒತ್ತಾಯವನ್ನು ಕೂಡ ಮಾಡ್ತಾ ಇದ್ದೀವಿ. ನೇಹಾ ಹತ್ಯೆದ ಪ್ರಕರಣ ಸೇರಿದಂತೆ ರಾಜ್ಯದಲ್ಲಿ ನಡೀತಾ ಇರುವಂಥ ಸರಣಿ ದೌರ್ಜನ್ಯಗಳು, ಕೊಲೆಗಳು, ಜೊತೆಲಿ ದಬ್ಬಾಳಿಕೆ ಪ್ರಕರಣಗಳು ಇವತ್ತು karnataka ಸರ್ಕಾರ karnatakaವನ್ನು ಜಂಗಲ್ ರಾಜ್ಯ ಆಗಿ ಮಾಡಲು ಹೊರಟಿದೆ. ಅದಕ್ಕೋಸ್ಕರವಾಗಿ congress ಪಕ್ಷವನ್ನು ಇವತ್ತು ಈ ರಾಜ್ಯದಲ್ಲಿದ್ದಂಥ ಜನರು ಕಾನೂನನ್ನು ಕಾಪಾಡಬೇಕು ಅನ್ನೋಂಥ ಕಾರಣದಿಂದ ಇವತ್ತು ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟಿಗೋಗ್ಬಿಟ್ಟಿದೆ. ಅದಕ್ಕೋಸ್ಕರವಾಗಿ ಈ ಸರ್ಕಾರಕ್ಕೆ ನಾವು ಪ್ರಶ್ನೆಗಳನ್ನು ಕೇಳ್ತಾ ಇದ್ವಿ. ಮೊದಲನೇ ಪ್ರಶ್ನೆ ನಾವು ಕೇಳ್ತಾ ಇರೋಂಥದ್ದು, ಇವತ್ತು ನೇಹಾ ಹಿರೇಮಠ ಅವ್ರನ್ನ ಇವತ್ತು ಬರೋಬ್ಬರವಾಗಿ ಹತ್ಯೆಯನ್ನು ಮಾಡೋಂಥ ಕೆಲಸ ಆಗಿದೆ. ಒಂದು ಕಡೆ ಅವರು ತಂದೆಯವರು, ತಾಯಿಯವರು, ಗೋಳೋ ಅಂದೇಳಿ ಅವ್ರ ಸಂಬಂಧಿಕರು ಎಲ್ಲರೂ ಕೂಡ ಕಣ್ಣೀರು ಹಾಕ್ತಾ ಇದ್ದಾರೆ. ಮುಖ್ಯಮಂತ್ರಿಗಳು ಇವತ್ತು ಆರೈಕೆ ಉತ್ತರವನ್ನು ಕೊಡ್ತಾ ಇದ್ದಾರೆ, ಉಪಮುಖ್ಯಮಂತ್ರಿಗಳು ಆರೈಕೆ ಉತ್ತರವನ್ನು ಕೊಡ್ತಾ ಇದ್ದಾರೆ. ಅದಕ್ಕೋಸ್ಕರವಾಗಿ ಇವತ್ತು ಈ ರಾಜ್ಯದಲ್ಲಿ ಒಂದು ರೀತಿ ತುಘಲಕ್ ದರ್ಬಾರ ನಡೀತಾ ಇದೆ. ಈ ತುಘಲಕ್ ದರ್ಬಾರದಲ್ಲಿ ದೌರ್ಜನ್ಯಗಳು ಜಾಸ್ತಿ ಆಗ್ತಾ ಇದಾವ, ಅತ್ಯಾಚಾರಗಳು ಜಾಸ್ತಿ ಆಗ್ತಾ ಇದಾವ, ಇವತ್ತು ಸಾಕಷ್ಟು ಕಡೆ ದಬ್ಬಾಳಿಕೆ ಕೂಡ ಜಾಸ್ತಿ ಆಗ್ತಾ ಇದಾವ. ಅದಕ್ಕೋಸ್ಕರವಾಗಿ ಈ ತುಘಲಕ್ ಸರ್ಕಾರಕ್ಕೆ ಇವತ್ತು ಎಲ್ಲ ರೀತಿಯಲ್ಲಿ ಕೂಡ ಇವತ್ತು ರಾಜ್ಯದಾದ್ಯಂತ ಇವತ್ತು ಭಾರತೀಯ ಜನತಾ ಪಾರ್ಟಿಯಿಂದ ನೇಹಾ ಹಿರೇಮಠ ಅವ್ರಿಗೆ ಜಸ್ಟಿಸನ್ನು ಸಿಗಬೇಕು ಅನ್ನೋಂಥ ಕಾರಣದಿಂದ ಇವತ್ತು ನಾವೆಲ್ಲರೂ ಕೂಡ ಒತ್ತಾಯ ಮಾಡ್ತಾ ಇದ್ದೀವಿ. ಒಕ್ಕೂರದಿಂದ ಇಡೀ ರಾಜ್ಯದಲ್ಲಿದ್ದಂಥ ಎಲ್ಲ ಮಹಿಳೆಯರ ಪರವಾಗಿ, ಹೆಣ್ಮಕ್ಳ ಪರವಾಗಿ ಇದನ್ನು CBIಗೆ ಒಪ್ಪಿಸ್ಬೇಕಂತೇಳಿ ಕೂಡ ನಾವು ಒತ್ತಾಯವನ್ನು ಕೂಡ ಮಾಡ್ತಾ ಇದ್ದೀವಿ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.